ಗಂಡು ಮಕ್ಕಳಿರುವ ಪ್ರತಿಯೊಬ್ಬ ಪೋಷಕರು ಈ ವಿಡಿಯೋವನ್ನು ಒಮ್ಮೆ ನೋಡಿ. ಮನೆಯಲ್ಲಿ ಜಗಳಗಳು ಇರುವುದಿಲ್ಲ, ಸುಖ ಸಂತೋಷಗಳು ಉಂಟಾಗುತ್ತವೆ. ಒಂದು ಹಳ್ಳಿಯಲ್ಲಿ ವೃದ್ಧ ತಂದೆ ತಾಯಿ ವಾಸಿಸುತ್ತಿದ್ದರು. ಅವರಿಗೆ ಒಬ್ಬನೇ ಒಬ್ಬ ಮಗನಿದ್ದನು. ಆ ಮಗನನ್ನು ಓದಿಸಿದರೆ ನನ್ನ ಮಗ ಪ್ರಯೋಜಕನಾಗುತ್ತಾನೆ ಎಂದು ಭಾವಿಸಿ ತಮ್ಮ ಹತ್ತಿರವಿದ್ದ ಎಲ್ಲ ಹಣವನ್ನು ಖರ್ಚು ಮಾಡಿ ಆ ಮಗನನ್ನು ಓದಿಸಿದರು. ಅಂದುಕೊಂಡಂತೆಯೇ ಆ ಮಗ ಚೆನ್ನಾಗಿ ಓದಿ ಉದ್ಯೋಗ ಸಂಪಾದಿಸಿಕೊಂಡನು. ನಂತರ ಅಲ್ಲೇ ನಗರದಲ್ಲಿ ವಾಸಿಸುತ್ತಿದ್ದ ಒಬ್ಬ ಹುಡುಗಿಯನ್ನು ನೋಡಿ ಮದುವೆಯಾದನು. ಮದುವೆಯಾದ ನಂತರ ತಾನು ತನ್ನ ಹೆಂಡತಿಯೊಂದಿಗೆ ನಗರದಲ್ಲಿಯೇ ವಾಸಿಸುತ್ತಿದ್ದನು. ಮಗ ತನ್ನ ತಂದೆ ತಾಯಿಗಳನ್ನು ಅಸ್ಸಲಿಗೆ ಲಕ್ಷ್ಯವೇ ಕೊಡುತ್ತಿರಲಿಲ್ಲ. ಅವರು ಹೇಗಿದ್ದಾರೆ ಅಂತಲೂ ನೋಡುತ್ತಿರಲಿಲ್ಲ. ಒಂದು ದಿನ ತಾನು ತನ್ನ ಹೆಂಡತಿಯೊಂದಿಗೆ ಹೇಳುತ್ತಿದ್ದಾನೆ, ಇಂದು ನಾನು ರೈಲ್ವೆ ಸ್ಟೇಷನ್ ಹೊರಗೆ ನಮ್ಮ ಅಪ್ಪ ಅಮ್ಮನನ್ನು ನೋಡಿದೆ ಎಂದು ಹೇಳಿದನು. ಹಾಗೆಯೇ ಅವರಿಗೆ ಕಾಣಿಸದಂತೆ ನಾನು ಮನೆಗೆ ಬಂದೆ ಎಂದು ಹೇಳಿದನು. ಏನು, ನಿಮ್ಮ ಅಪ್ಪ ಅಮ್ಮನನ್ನು ನೋಡಿದಿರಾ? ಅವರು ಎಷ್ಟೋ ಇಷ್ಟಪಟ್ಟು ನಗರಕ್ಕೆ ಬಂದಾಗ ಅವರನ್ನು ಹಾಗೆಯೇ ಫುಟ್ಪಾತ್ ಮೇಲೆಯೇ ಇರಲು ಬಿಡಿ, ಅಷ್ಟೇ ಹೊರತು ತಪ್ಪಿಯೂ ನಮ್ಮ ವಿಳಾಸವನ್ನು ಅವರಿಗೆ ಹೇಳಬೇಡಿ ಎಂದು ಹೆಂಡತಿ ಹೇಳಿದಳು. ಒಂದು ವೇಳೆ ಅವರು ನಮ್ಮ ವಿಳಾಸವನ್ನು ಹುಡುಕೊಂಡು ಬಂದರೆ ಆಗ ನಾವೇನು ಮಾಡಬೇಕು ಎಂದು ಕೇಳುತ್ತಾನೆ. ಆ ವೃದ್ಧರ ಮಗ ಅವನ ಹೆಂಡತಿ ಹೇಳುತ್ತಾಳೆ, ನೀವು ಚೆನ್ನಾಗಿ ಹೇಳುತ್ತಿದ್ದೀರಿ. ಇಷ್ಟು ದೊಡ್ಡ ಮಹಾನಗರದಲ್ಲಿ ನಮ್ಮ ವಿಳಾಸ ಕಂಡು ಹಿಡಿಯುವುದು ಅಷ್ಟೇನು ಸುಲಭದ ವಿಷಯವೇನಲ್ಲ. ಈ ಜನಸಂದಣಿಯಲ್ಲಿ ಅವರು ನಮ್ಮ ಮನೆಯನ್ನು ಕಂಡುಹಿಡಿಯಲಾರರು. ನಾವು ಮನೆ ಕೂಡ ಬದಲಾಯಿಸಿದ್ದೇವೆ ಅಲ್ಲವೇ? ಹಾಗೆಯೇ ನಿಮ್ಮ ಅಪ್ಪ ಅಮ್ಮನಿಗೆ ನಮ್ಮ ಹೊಸ ಮನೆಯ ವಿಳಾಸ ಕೂಡ ಗೊತ್ತಿಲ್ಲ. ಅಷ್ಟರಲ್ಲಿ ಗಂಡ ಹೇಳುತ್ತಿದ್ದಾನೆ, ನಿನಗೇನಾದರೂ ಮತಿ ತಪ್ಪಿದೆಯೇ? ಮನೆಯ ವಿಳಾಸ ಗೊತ್ತಿಲ್ಲ, ಆದರೆ ನನ್ನ ಆಫೀಸ್ ವಿಳಾಸ ಗೊತ್ತಿದೆ ಅಲ್ಲವೇ? ನೇರವಾಗಿ ಅಲ್ಲಿಗೆ ಹೋಗಿ ನಮ್ಮ ಮನೆ ವಿಳಾಸ ತಿಳಿದುಕೊಂಡು ಇಲ್ಲಿಗೆ ಬಂದರೆ ಆಗ ಅವನ ಹೆಂಡತಿ ಹೇಳುತ್ತಾಳೆ, ಅನುಮತಿಯಿಲ್ಲದೆ ಆಫೀಸ್ನವರು ಮನೆ ವಿಳಾಸ ಕೊಡಲಾರರು ಅಲ್ಲವೇ? ಆದರೆ ಅವರು ನನ್ನ ತಂದೆ ತಾಯಿ ಎಂದು ತಿಳಿದರೆ ಖಂಡಿತ ನನ್ನ ವಿಳಾಸವನ್ನು ಅವರು ಕೊಡುತ್ತಾರೆ. ನನಗೆ ಏನೂ ಅರ್ಥವಾಗುತ್ತಿಲ್ಲ, ಏಕೆ ನನ್ನನ್ನು ಬಿಡುವುದಿಲ್ಲ? ಇವರು ನನ್ನ ಪ್ರಾಣ ತೆಗೆಯುತ್ತಿದ್ದಾರೆ ಎಂದು ಮಾತನಾಡುತ್ತಾ ಇರುವಾಗಲೇ ಈ ನಡುವೆ ಯಾರೋ ಬಾಗಿಲು ತಟ್ಟಿದ ಶಬ್ದ ಕೇಳಿಸಿತು. ಆ ವೃದ್ಧರ ಮಗ ಹಾಗೂ ಅವನ ಹೆಂಡತಿ ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಕೊಂಪದೀಸಿ ಬಂದುಬಿಟ್ಟರ ಏನು ಎಂದು ಅಂದುಕೊಳ್ಳುತ್ತಾ ಇಬ್ಬರೂ ಹೋಗಿ ಬಾಗಿಲು ತೆರೆದರು. ಬಾಗಿಲು ತೆರೆದು ನೋಡುವಷ್ಟರಲ್ಲಿ ತಂದೆ ತಾಯಿಗಳು ಅಲ್ಲಿರುವುದು ಕಂಡು ಆಶ್ಚರ್ಯಪಟ್ಟರು ಇಬ್ಬರೂ. ಅಷ್ಟರಲ್ಲಿ ತಂದೆ ಕೇಳುತ್ತಿದ್ದಾನೆ, ನೀನು ನಮ್ಮನ್ನು ಸ್ಟೇಷನ್ ಹೊರಗೆ ನೋಡಲಿಲ್ಲವೇ ಮಗು ಎಂದು ಕೇಳಿದನು. ಆಗ ಮಗ ಹೇಳುತ್ತಿದ್ದಾನೆ, ನಾನು ನೋಡಲಿಲ್ಲ ಎಂದನು. ಅವನು ನೋಡಿದ್ದಾನೆ ಎಂಬುದು ತಂದೆಗೆ ಗೊತ್ತು. ಆದರೂ ಕೂಡ ತಂದೆ ಏನೂ ಮಾತನಾಡಲಿಲ್ಲ. ತಂದೆ ಹೇಳುತ್ತಿದ್ದಾನೆ, ನಾವು ನಿಮ್ಮ ವಿಳಾಸ ಕಂಡುಹಿಡಿದು ಮನೆಗೆ ಬರುವುದರಲ್ಲಿ ತುಂಬಾ ಕಷ್ಟಪಟ್ಟೆವು. ಇಷ್ಟು ದೊಡ್ಡ ನಗರ, ನಾಲ್ಕು ಕಡೆಗಳಲ್ಲೂ ದೊಡ್ಡ ಕಟ್ಟಡಗಳು. ಕೊನೆಗೆ ಹೇಗೋ ನಿಮ್ಮ ಆಫೀಸ್ಗೆ ಹೋಗಿ ನಿಮ್ಮ ವಿಳಾಸ ತಿಳಿದುಕೊಂಡು ತಿಳಿದುಕೊಂಡು ಇಲ್ಲಿಗೆ ಬಂದೆವು. ಅಷ್ಟರಲ್ಲಿ ಮಗ ಕೇಳುತ್ತಿದ್ದಾನೆ, ಸರಿ, ಆದರೆ ಇಲ್ಲಿಗೆ ಏಕೆ ಬಂದಿದ್ದೀರಿ ಹೇಳಿ ಎಂದು ತಂದೆಯನ್ನು ಕೇಳುತ್ತಾನೆ. ನನ್ನ ಸಂಬಳದಲ್ಲಿ ನನ್ನ ಹೆಂಡತಿ ನಾನು ಬದುಕುವುದು ತುಂಬಾ ಕಷ್ಟವಾಗಿದೆ. ನಿಮ್ಮಿಬ್ಬರಿಗೂ ಸ್ವಾಭಿಮಾನವಿದೆಯೇ? ಕೊನೆಯ ಬಾರಿ ಮನೆಗೆ ಬಂದಾಗ ಇನ್ನೊಂದು ಬಾರಿ ವಾಪಸ್ಸು ಬರಬೇಡಿ ಎಂದು ಹೇಳಿದ್ದೆನಲ್ಲವೇ? ಏನೋ ನಾಲ್ಕು ತುತ್ತು ತಿನ್ನುತ್ತಾ ಆ ಹಳ್ಳಿಯಲ್ಲಿಯೇ ವ್ಯವಸಾಯ ಮಾಡಿಕೊಂಡು ಇರಬಹುದು. ನಿಮಗೆ ಈ ನಗರದ ಜೀವನ ಬೇಕಿತ್ತೇ? ನಿಮಗೆ ಹೊಸ ಮನೆಯ ವಿಳಾಸ ಗೊತ್ತಾಗಬಾರದು ಎಂದು ಇಲ್ಲಿಗೆ ಬಂದೆವು. ಇಲ್ಲಿಗೂ ನೀವು ನಮ್ಮನ್ನು ಬಿಡದೆ ಬಂದು ಬಿಟ್ಟಿರಿ. ಅಷ್ಟರಲ್ಲಿ ಸೊಸೆ ಈ ರೀತಿ ಹೇಳುತ್ತಿದ್ದಾಳೆ, ನಿಜವಾಗಿಯೂ ನಿಮ್ಮಲ್ಲಿ ಸ್ವಾಭಿಮಾನ ಸತ್ತು ಹೋಗಿದೆಯೇ? ಎಲ್ಲಾ ಮಾತುಗಳನ್ನು ಹೇಳುತ್ತಿದ್ದರೂ ನಾಚಿಕೆ ಇಲ್ಲದೆ ಇಲ್ಲೇ ನಿಂತಿದ್ದೀರಿ ಎಂದು ಹೇಳುತ್ತಾಳೆ. ಮಗನನ್ನು ಹಾಗೂ ಸೊಸೆಯನ್ನು ತಂದೆ ತಡೆದನು. ಇಷ್ಟು ಸಾಕು, ನಿಮ್ಮಿಬ್ಬರು ತುಂಬಾ ಹೇಳಿದ್ದೀರಿ, ನಾವಿಬ್ಬರೂ ತುಂಬಾ ಕೇಳಿದ್ದೇವೆ. ನಾವು ಸ್ವಾಭಿಮಾನ ಬಿಟ್ಟು ಇಲ್ಲಿ ಉಳಿದುಕೊಳ್ಳುವುದಕ್ಕೆ ಬಂದಿಲ್ಲ. ನಾವು ಆಗಾಗ ಈ ನಗರಕ್ಕೆ ಬರುವುದು ಹೋಗುವುದು ಮಾಡುತ್ತಾ ಇದ್ದೇವೆ. ಏಕೆಂದರೆ ಈ ನಗರದಲ್ಲಿ ಅಪಾರ್ಟ್ಮೆಂಟ್ನಲ್ಲಿ ನಾವು ಒಂದು ಪ್ಲಾಟ್ ಕೊಂಡುಕೊಂಡಿದ್ದೇವೆ. ಇಂದು ಪ್ಲಾಟ್ ಕೀಲಿಗಳು ನನ್ನ ಕೈಗೆ ಬಂದಿವೆ. ಆದ್ದರಿಂದ ಹೊಸ ಮನೆಯಲ್ಲಿ ನಾವು ಪೂಜೆ ಮಾಡಿಸೋಣ ಎಂದುಕೊಂಡೆವು. ಅದಕ್ಕಾಗಿಯೇ ನಿಮ್ಮನ್ನು ಕರೆಯುವುದಕ್ಕೆ ಇಲ್ಲಿಗೆ ಬಂದೆವು. ಮಗನೊಂದಿಗೆ ಹೇಳುತ್ತಾ ಇದ್ದಾನೆ ಮಗು, ನೀನು ಹೇಳಿದೆ ಅಲ್ಲವೇ, ನಮಗೆ ಈ ಮಹಾನಗರದಲ್ಲಿ ಮನೆ ಕೊಳ್ಳುವಷ್ಟು ಅರ್ಹತೆ ಇಲ್ಲ ಎಂದು, ನಮ್ಮಂತವರು ಇಲ್ಲಿ ವಾಸಿಸುವ ಅರ್ಹತೆ ಇಲ್ಲ ಎಂದು ಹೇಳಿದೆ ಅಲ್ಲವೇ? ನಿಜವಾಗಿಯೂ ಅಷ್ಟೇನಿದೆ, ಈ ನಗರದಲ್ಲಿ ಇಲ್ಲಿ ಪ್ಲಾಟ್ ತೆಗೆದುಕೊಂಡಿದ್ದೇವೆ. ನಾಳೆ ಅದರ ಗೃಹಪ್ರವೇಶ, ನೀನು ನಿನ್ನ ಹೆಂಡತಿ ಖಂಡಿತ ಬರಬೇಕು ಎಂದು ಹೇಳಿದರು. ಮಗ ಕೇಳುತ್ತಿದ್ದಾನೆ, ನಿಜವಾಗಿಯೂ ಹೇಳುತ್ತಿದ್ದೀರಾ? ನೀವು ಇಲ್ಲಿ ಒಂದು ಪ್ಲಾಟ್ ಕೊಂಡುಕೊಂಡಿದ್ದೀರಾ? ಇಲ್ಲಿ ಒಂದು ಸಣ್ಣ ಪ್ಲಾಟ್ ಕೂಡ ಇಷ್ಟು ಇಂದ ಹಿಡಿದು ಇಷ್ಟುವರೆಗೆ ಇರುತ್ತದೆ. ನಿಮ್ಮ ಹತ್ತಿರ ಎಷ್ಟು ಹಣವಿದೆ ಎಂದು ನನಗೆ ಗೊತ್ತಿಲ್ಲವೇ? ನೀವು ಸುಳ್ಳು ಹೇಳುತ್ತಿದ್ದೀರಿ. ಅಪ್ಪ, ನೀವು ನಿಜ ಹೇಳುವುದಕ್ಕೆ ನಾಚಿಕೆ ಪಡುತ್ತಿದ್ದೀರಾ? ನಿಜ ಹೇಳಿ ನಾನು ಒಳಗೆ ಬಿಡುವುದಿಲ್ಲ ಎಂದು ಈ ರೀತಿ ಕಟ್ಟುಕತೆಗಳನ್ನು ಕಟ್ಟುತ್ತಿದ್ದೀರಾ ಎಂದು ಮಗ ಕೇಳಿದನು. ನಿಮಗೆ ಹೇಗೆ ಅರ್ಥವಾದರೆ ಹಾಗೆ ಅರ್ಥ ಮಾಡಿಕೊಳ್ಳಿ, ಯಾವುದೇ ಸಮಸ್ಯೆಯೂ ನನಗಿಲ್ಲ. ಒಂದು ವೇಳೆ ಪೂಜೆಗೆ ಬರಬೇಕು ಎಂದುಕೊಂಡರೆ ವಿಳಾಸ ಕಾರ್ಡ್ ಮೇಲೆ ಬರೆದಿದೆ, ನಿಮ್ಮಿಬ್ಬರೂ ಖಂಡಿತ ಬರಬೇಕು ಎಂದು ಹೇಳಿ ಆಮಂತ್ರಣ ಪತ್ರಿಕೆ ಕೊಟ್ಟು ತಂದೆ ತಾಯಿ ಅಲ್ಲಿಂದ ಹೊರಟು ಹೋದರು. ಅವರು ಹೊರಟು ಹೋದ ನಂತರ ಸೊಸೆ ತನ್ನ ಗಂಡನೊಂದಿಗೆ ಹೇಳುತ್ತಿದ್ದಾಳೆ, ಮಾವನವರು ಈ ರೀತಿ ಮಾತನಾಡುತ್ತಿದ್ದಾರೆ. ಏನು ನಿಜವಾಗಿಯೂ ಅವರು ಹೊಸ ಪ್ಲಾಟ್ ಕೊಂಡುಕೊಂಡಿದ್ದಾರೆಯೇ? ಅವರ ಹತ್ತಿರ ಅಷ್ಟು ಹಣ ಎಲ್ಲಿಂದ ಬಂತು? ಒಂದು ವೇಳೆ ಅವರ ಊರಿನಲ್ಲಿರುವ ಮನೆ ಮಾರಾಟ ಮಾಡಿದರೂ ಅಷ್ಟು ಹಣ ಬರುವುದಿಲ್ಲ ಅಲ್ಲವೇ ಎಂದು ಹೇಳುತ್ತಾಳೆ. ವೃದ್ಧರ ಮಗ ಹೇಳಿದನು, ಇವರ ಮಾತುಗಳನ್ನು ನಂಬುತ್ತಿದ್ದೀಯಾ? ಈ ವಿಳಾಸ ಕೂಡ ಬೇರೆ ಯಾರದ್ದೋ ಆಗಿರುತ್ತದೆ. ಬೇಕಿದ್ದರೆ ಅವರು ಹೇಳಿದ ವಿಳಾಸಕ್ಕೆ ನಾಳೆ ನಾವು ಹೋಗೋಣ ಎಂದನು ಗಂಡ. ತಂದೆ ಹೇಳಿದ ದಿನ ನಿಜವಾಗಿಯೂ ಮಗ ತನ್ನ ಹೆಂಡತಿಯನ್ನು ಕರೆದುಕೊಂಡು ತಂದೆ ಹೇಳಿದ ವಿಳಾಸಕ್ಕೆ ಹೊರಟು ಹೋದನು. ಮನೆಯ ಹೊರಗೆಲ್ಲ ಹೂವುಗಳಿಂದ ಅಲಂಕರಿಸಲಾಗಿತ್ತು. ಪೂಜೆಯ ವ್ಯವಸ್ಥೆಗಳನ್ನು ಕೂಡ ಮಾಡಿದ್ದರು. ಅದನ್ನು ನೋಡಿದ ಸೊಸೆ ತನ್ನ ಕಣ್ಣುಗಳನ್ನು ತಾನೇ ನಂಬಲಾಗಲಿಲ್ಲ. ಕೂಡಲೇ ತನ್ನ ಗಂಡನೊಂದಿಗೆ ಈ ರೀತಿ ಹೇಳುತ್ತಿದ್ದಾಳೆ, ನಿಜವಾಗಿಯೂ ಮನೆಯನ್ನು ಮಾವನವರೇ ಕೊಂಡುಕೊಂಡಿದ್ದಾರೆ.
ಅನ್ಸುತ್ತೆ. ಈ ವ್ಯವಸ್ಥೆಗಳನ್ನೆಲ್ಲ ನೋಡುತ್ತಿದ್ದರೆ ಮಾವನವರೇ ಕೊಂಡುಕೊಂಡಂತೆ ಅನಿಸುತ್ತಿದೆ. ಆಗ ಗಂಡ ಹೇಳುತ್ತಿದ್ದಾನೆ, ನನಗೂ ಅರ್ಥವಾಗುತ್ತಿಲ್ಲ. ಈ ಸೊಸೈಟಿಯನ್ನು ನೋಡಿದೆ ಅಲ್ಲವೇ? ಇಲ್ಲಿ ಒಂದು ಪ್ಲಾಟ್ ಕನಿಷ್ಠ ಇಷ್ಟು ಲಕ್ಷ ರೂಪಾಯಿ ಇರುತ್ತದೆ. ಇಷ್ಟು ಹಣ ಅಪ್ಪನಿಗೆ ಹೇಗೆ ಬಂತು ಎಂದುಕೊಳ್ಳುತ್ತಾ ಗಂಡ ಹೆಂಡತಿ ಪ್ಲಾಟ್ ಒಳಗೆ ಹೋದರು. ಅವರನ್ನು ನೋಡಿದ ತಂದೆ ಮಂದಹಾಸದಿಂದ ಬನ್ನಿ ಬನ್ನಿ ಎಂದು ತುಂಬಾ ಸಂತೋಷದಿಂದ ಒಳಗೆ ಕರೆದನು. ತಂದೆ ತನ್ನ ಹೆಂಡತಿಯೊಂದಿಗೆ ಹೇಳುತ್ತಿದ್ದಾನೆ, ಇವರಿಗೂ ಪ್ರಸಾದ ಕೊಡಿ ಎಂದು ಹೇಳಿದ ತಕ್ಷಣ ತಾಯಿ ಒಳಗೆ ಹೋಗಿ ಪ್ರಸಾದವನ್ನು ತಂದು ಅವರಿಬ್ಬರಿಗೂ ಕೊಟ್ಟಳು. ಪೂಜಾರಿ ಪೂಜೆಯ ಸಾಮಗ್ರಿ, ಮನೆ ಪೂರ್ತಿ ಹೂವುಗಳಿಂದ ಅಲಂಕಾರ ಇವೆಲ್ಲವನ್ನೂ ನೋಡಿದ ಮಗ ತಂದೆಯೊಂದಿಗೆ ಈ ರೀತಿ ಹೇಳುತ್ತಿದ್ದಾನೆ, ಅಪ್ಪ ಪೂಜಾರಿ ಬಿಟ್ಟು ಬೇರೆ ಯಾರೂ ಇಲ್ಲವೇನು ಈ ನಗರದಲ್ಲಿ ನನಗೆ ಯಾರೂ ಗೊತ್ತಿಲ್ಲ, ಆದರೂ ಕರೆದರೂ ಯಾರೂ ಬರಲಿಲ್ಲ.
ಎಂದನು.
ಆದ್ದರಿಂದ ನಿಮ್ಮನ್ನು ಮಾತ್ರ ಕರೆದೆನು ಎಂದನು. ಅಪ್ಪ, ನಿಜವಾಗಿಯೂ ಮನೆಯನ್ನು ನೀವೇ ಕೊಂಡುಕೊಂಡಿದ್ದೀರಾ? ನಮ್ಮ ಊರಿನಲ್ಲಿರುವ ಮನೆಯನ್ನು ಮಾರಿಬಿಟ್ಟಿರಾ ಏನು ಎಂದು ಕೇಳಿದನು ಮಗ. ಮಗು, ಊರಿನಲ್ಲಿರುವ ಮನೆ ಕೇವಲ ಮನೆ ಮಾತ್ರವಲ್ಲ, ಅದು ನಮಗೆ ಒಂದು ನೆನಪು. ಅದನ್ನು ಮಾರಿಬಿಟ್ಟೆ ಎಂದು ಹೇಗೆ ಅಂದುಕೊಳ್ಳುತ್ತೀಯಾ? ಆದರೂ ಅಲ್ಲಿನ ಊರಿನ ವಿಷಯವೇ ಬೇರೆ, ಅದು ನಿಮಗೆ ವಿವರಿಸಬೇಕು ಎಂದು ಇಲ್ಲಿ ನಾನು ಒಂದು ಮನೆ ತೆಗೆದುಕೊಂಡೆ. ಆದರೆ ನೀನು ನಮ್ಮನ್ನು ಮನೆಯಿಂದ ಹೊರಗೆ ಹಾಕಿದ್ದೆ ಅಲ್ಲವೇ? ನಮಗೆ ಈ ಮನೆಯಲ್ಲಿ ಇರುವುದಕ್ಕೆ ಅರ್ಹತೆ ಇಲ್ಲ ಎಂದು. ಆದರೆ ಇಂದು ನೋಡು, ನಾನು ಈ ನಗರದಲ್ಲಿಯೇ ಟಾಪ್ನಲ್ಲಿ ಒಂದು ಪ್ಲಾಟ್ ತೆಗೆದುಕೊಂಡಿದ್ದೇನೆ. ಅಷ್ಟೇ ಅಲ್ಲದೆ ನಾನು ಇದನ್ನು ಕೂಡ ನೋಡಬೇಕು ಎಂದುಕೊಂಡಿದ್ದೇನೆ. ಈ ಮಹಾನಗರದ ಗಾಳಿಯಲ್ಲಿ ಏನಿದೆ? ಸಣ್ಣ ಹಳ್ಳಿಯಿಂದ ಬಂದು ನನ್ನನ್ನು ಇಷ್ಟೊಂದು ಬದಲಾಯಿಸಿಬಿಟ್ಟಿದೆ. ಆದರೆ ಮಗು, ನಮ್ಮ ಊರಿನಲ್ಲಿರುವ ಮನೆಯನ್ನು ಮಾತ್ರ ನೀನು ಯಾವತ್ತೂ ಹೋಲಿಸಬೇಡ. ಈ ಮಹಾನಗರದಲ್ಲಿ ಮನೆ ಕೊಳ್ಳುವುದಕ್ಕೆ ನನ್ನ ಊರಿನಲ್ಲಿರುವ ಮನೆಯನ್ನು ಮಾರುವ ಅವಶ್ಯಕತೆ ಇಲ್ಲ. ಹಾಗಾದರೆ ಈ ಪ್ಲಾಟ್ ಕೊಳ್ಳುವುದಕ್ಕೆ ನಿಮಗೆ ಹಣ ಎಲ್ಲಿಂದ ಬಂತು? ನಿನಗೆ ನಗರದಲ್ಲಿರುವ ಮನೆ ಇಷ್ಟವಿಲ್ಲದಿದ್ದಾಗ ಮನೆ ಏಕೆ ಕೊಂಡುಕೊಂಡಿರಿ? ಈಗ ನನಗೆ ಅರ್ಥವಾಯಿತು. ನನ್ನ ಮನೆ ಚಿಕ್ಕದಾಗಿದೆ, ಆದ್ದರಿಂದ ನಾವು ಕೂಡ ಇಲ್ಲಿಗೆ ಬಂದು ನಿಮ್ಮೊಂದಿಗೆ ಉಳಿದುಕೊಳ್ಳಬೇಕು ಎಂದು ಬಯಸುತ್ತೀರಿ ಅಲ್ಲವೇ? ನಿಜವಾಗಿಯೂ ಅಪ್ಪ, ಮನೆ ಚಿಕ್ಕದಾಗಿದ್ದ ಕಾರಣದಿಂದಲೇ ನಿಮ್ಮನ್ನು ನಾನು ನನ್ನೊಂದಿಗೆ ಇಟ್ಟುಕೊಳ್ಳಲಿಲ್ಲ. ಇಷ್ಟು ದೊಡ್ಡ ಮನೆಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಇರಬಹುದು ಎಂದು ಮನೆಯನ್ನು ತೆಗೆದುಕೊಳ್ಳುತ್ತಿದ್ದೀರಾ ಎಂದು ಮಗ ತಂದೆಯನ್ನು ಕೇಳಿದನು. ಆಗ ತಂದೆ ಹೇಳುತ್ತಿದ್ದಾನೆ, ಒಬ್ಬ ವ್ಯಕ್ತಿ ಇಷ್ಟು ನೀಚ ಸ್ಥಿತಿಗೆ ಹೇಗೆ ಇಳಿಯುತ್ತಾನೆ ನನಗೆ ಗೊತ್ತಾಗುತ್ತಿಲ್ಲ. ಆದ್ದರಿಂದ ಈ ಮಹಾನಗರ ಎಂದು ನಗರವಾಸಿಗಳು ಎಂದು ಅವರ ಮಾತುಗಳು ಎಂದು ಕೂಡ ನನಗೆ ಇಷ್ಟವಾಗುವುದಿಲ್ಲ. ನೀವು ನಮ್ಮ ಬಗ್ಗೆ ವರ್ತಿಸಿದ ರೀತಿ ನಿಮ್ಮನ್ನು ನಮ್ಮೊಂದಿಗೆ ಇಟ್ಟುಕೊಳ್ಳುತ್ತೇವೆ ಎಂದು ನೀನು ಹೇಗೆ ಅಂದುಕೊಳ್ಳುತ್ತೀಯಾ? ಇಲ್ಲಿಯವರೆಗೆ ನಾವು ಊರಿನವರು ಎಂದು ತುಂಬಾ ಅವಮಾನಕಾರಿಯಾಗಿ ಮಾತನಾಡುತ್ತಿದ್ದೆ. ಈಗ ನೋಡು, ಈ ಪ್ಲಾಟ್ ನೋಡಿದ ನಂತರ ನಿನ್ನ ಮಾತುಗಳನ್ನು ಎಷ್ಟು ಬದಲಾಯಿಸಿದ್ದೀಯಾ? ನಮ್ಮ ಬಗ್ಗೆ ನೀವು ವರ್ತಿಸಿದ ರೀತಿಗೆ ಈ ಜನ್ಮದಲ್ಲಿ ಮರೆಯಲಾರೆ. ನಿನ್ನ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಬೇಕಾದ ಅವಶ್ಯಕತೆ ಕೂಡ ನನಗಿಲ್ಲ. ಆದರೆ ನಿನಗೆ ತುಂಬಾ ಕುತೂಹಲವಿದೆ ಅಲ್ಲವೇ ತಿಳಿದುಕೊಳ್ಳಬೇಕು ಎಂದು. ಈ ಪ್ಲಾಟ್ ಹೇಗೆ ಕೊಂಡುಕೊಂಡೆವು ಎಂದು. ನಾವು ಸಣ್ಣ ಊರಿನಿಂದ ಬಂದಿದ್ದೇವೆ, ಮಹಾನಗರದಲ್ಲಿ ಇರುವ ಅರ್ಹತೆ ಇಲ್ಲ ಎಂದು ಅವಮಾನಕಾರಿಯಾಗಿ ಮಾತನಾಡುತ್ತಿದ್ದೀರಿ ಅಲ್ಲವೇ? ಈಗಲಾದರೂ ನಾವು ಕೂಡ ಮಹಾನಗರದಲ್ಲಿ ಇರಬಹುದು ಎಂದು ನೀವು ಗುರುತಿಸಬೇಕು ಎಂದು ಈ ಪ್ಲಾಟ್ ಕೊಂಡುಕೊಂಡೆ. ನನ್ನ ಕೃಷಿ ಭೂಮಿಯಲ್ಲಿ ಕಾರ್ಖಾನೆ ಕಟ್ಟುವುದಕ್ಕೆ ಒಂದು ಪ್ರೈವೇಟ್ ಕಂಪನಿಯವರು ನನ್ನ ಭೂಮಿಯನ್ನು ಒಳ್ಳೆಯ ಬೆಲೆಗೆ ಕೊಂಡುಕೊಂಡರು. ಆ ಬಂದ ಹಣದಿಂದಲೇ ಈ ಪ್ಲಾಟ್ ಕೊಂಡುಕೊಂಡೆ. ಈ ವಿಷಯದ ಬಗ್ಗೆ ಹೇಳುವುದಕ್ಕೆ ಈ ಮೊದಲು ಕೂಡ ನಿಮ್ಮ ಮನೆಗೆ ಬಂದೆ. ಆದರೆ ನೀವು ನಮ್ಮ ಬಗ್ಗೆ ವರ್ತಿಸಿದ ರೀತಿಗೆ ಹೇಳಬೇಕು ಎಂದು ಅನಿಸಲಿಲ್ಲ. ನೀನು ಇಂದು ಹೇಳಿದ ಮಾತುಗಳು, ಆ ದಿನ ಹೇಳಿದ ಮಾತುಗಳು ಒಂದು ಬಾರಿ ನೆನಪಿಸಿಕೋ ಮಗು ನೀನು. ಆ ದಿನ ಹೇಳಿದ ಮಾತುಗಳು ನನಗೆ ಇನ್ನೂ ನೆನಪಿವೆ ಎಂದು ತಂದೆ ಗತಕಾಲಕ್ಕೆ ಹೋಗಿ ಆ ದಿನಗಳನ್ನು ನೆನಪಿಸಿಕೊಂಡನು. ಅಮ್ಮ ಅಪ್ಪ ನೀವು ಎಷ್ಟು ದಿನ ಇದ್ದು ಹೋಗುತ್ತೀರಾ ಎಂದು ಏಕೆ ಕೇಳುತ್ತಿದ್ದೇನೆ ಎಂದರೆ, ಟ್ರೈನ್ ಟಿಕೆಟ್ಗಳನ್ನು ಮೊದಲೇ ಬುಕ್ ಮಾಡಿಸಿಕೊಳ್ಳಬೇಕು ಅಲ್ಲವೇ, ಟ್ರೈನ್ ಟಿಕೆಟ್ ಸಿಗುವುದು ಕಷ್ಟವಾಗಿ ಬಿಡುತ್ತದೆ ಎಂದು ಹೇಳಿದನು ಮಗ. ಅಷ್ಟರಲ್ಲಿ ತಂದೆ ಹೇಳುತ್ತಿದ್ದಾನೆ, ಮಗು ನಾವು ಏನು ಯೋಚಿಸುತ್ತಿದ್ದೇವೆ ಎಂದರೆ, ನಾವಿಬ್ಬರೂ ಒಂಟಿಯಾಗಿ ಊರಿನಲ್ಲಿ ಏನು ಮಾಡುತ್ತೇವೆ? ನನಗೂ ಅಲ್ಲಿ ಸದ್ಯಕ್ಕೆ ಯಾವುದೇ ಕೆಲಸವಿಲ್ಲ. ನಾವು ಕೂಡ ನಿಮ್ಮೊಂದಿಗೆ ಇದ್ದೇವೆ ಎಂದು ಯೋಚಿಸುತ್ತಿದ್ದೇವೆ. ಮನೆ ಸ್ವಲ್ಪ ಚಿಕ್ಕದಾಗಿದೆ, ಆದ್ದರಿಂದ ಯೋಚಿಸುತ್ತಿದ್ದೇವೆ. ಈ ಮಾತುಗಳನ್ನು ಕೇಳಿದ ತಂದೆಯೊಂದಿಗೆ ಮಗ ಈ ರೀತಿ ಹೇಳುತ್ತಿದ್ದಾನೆ, ನಿನಗೆ ಮನೆ ಚಿಕ್ಕದಾಗಿದೆ ಎಂದು ಗೊತ್ತಿದ್ದರೂ ಮನೆಯಲ್ಲಿಯೇ ಇರುತ್ತೇವೆ ಎಂದು ಏಕೆ ಹೇಳುತ್ತಿದ್ದೀರಿ? ಆಗ ಸೊಸೆ ಹೇಳುತ್ತಾಳೆ, ನಿಮ್ಮ ಅಪ್ಪ ಅಮ್ಮ ಹೋಗುವಂತೆ ಕಾಣುತ್ತಿಲ್ಲ, ತಿಂದು ಕೂರುವುದಕ್ಕೆ ಅಭ್ಯಾಸ ಮಾಡಿಕೊಂಡಿದ್ದಾರೆ, ಇನ್ನೇಕೆ ಹೋಗುತ್ತಾರೆ? ಅಷ್ಟರಲ್ಲಿ ಮಗ ಹೇಳುತ್ತಿದ್ದಾನೆ, ಅಪ್ಪ ನಿಮಗೆ ಕೆಲವು ದಿನಗಳ ಸಮಯ ಕೊಡುತ್ತಿದ್ದೇನೆ, ಎಷ್ಟು ಬೇಗ ಸಾಧ್ಯವಾದರೆ ಅಷ್ಟು ಬೇಗ ನೀವು ವಾಪಸ್ಸು ಹೋಗುವ ವ್ಯವಸ್ಥೆ ಮಾಡಿಕೊಳ್ಳಿ ಎನ್ನುತ್ತಾನೆ ಮಗ. ಈ ಮಾತುಗಳನ್ನು ಕೇಳಿದ ತಂದೆ ತಾಯಿ ಇಬ್ಬರೂ ತುಂಬಾ ದುಃಖಪಡುತ್ತಾ ಸ್ವಾಭಿಮಾನವನ್ನು ಬಿಟ್ಟು ಇಲ್ಲಿ ಇರಬೇಕಾದ ಅವಶ್ಯಕತೆ ನಮಗಿಲ್ಲ, ಹೇಗಾದರೂ ಮಾಡಿ ಕೂಡಲೇ ಟಿಕೆಟ್ ಮಾಡಿಸಿಕೊಳ್ಳುವುದಕ್ಕೆ ಪ್ರಯತ್ನಗಳನ್ನು ಮಾಡಿದರು. ಆದರೆ ಒಂದು ವಾರದ ನಂತರ ಟಿಕೆಟ್ ಸಿಕ್ಕಿತು. ಒಂದು ವಾರದ ನಂತರ ಟಿಕೆಟ್ ಸಿಕ್ಕಿದ ವಿಷಯ ತಿಳಿದ ಮಗ ಅಪ್ಪನೊಂದಿಗೆ ಈ ರೀತಿ ಹೇಳಿದನು, ಅಪ್ಪ ಇಲ್ಲಿ ಇರುವವರೆಗೆ ಹೇಗಾದರೂ ಮಾಡಿ ನಿಮ್ಮನ್ನು ಸಹಿಸಿಕೊಳ್ಳುತ್ತೇನೆ, ಆದರೆ ನಂತರ ದಯವಿಟ್ಟು ಮತ್ತೆ ಇಲ್ಲಿಗೆ ಬರಬೇಡಿ ಎನ್ನುತ್ತಾನೆ. ಆ ನಂತರ ದಿನದಿಂದ ಸೊಸೆಯ ವ್ಯವಹಾರ ಶೈಲಿ ಪೂರ್ತಿ ಬದಲಾಯಿತು. ಅತ್ತೆಯೊಂದಿಗೆ ಮನೆಯಲ್ಲಿರುವ ಎಲ್ಲಾ ಕೆಲಸಗಳನ್ನು ಮಾಡಿಸುತ್ತಿದ್ದಳು. ಒಂದು ದಿನ ಬೆಳಿಗ್ಗೆ ಅತ್ತೆ, ಅಮ್ಮ ನನಗೇಕೋ ಇಂದು ಬೆಳಿಗ್ಗೆಯಿಂದ ಸ್ವಲ್ಪ ಆರೋಗ್ಯ ಚೆನ್ನಾಗಿಲ್ಲ, ಎದೆಯಲ್ಲಿ ಏನೋ ದಿಗಿಲು ಅನಿಸುತ್ತಿದೆ, ಇಂದಿಗೆ ಅಡುಗೆ ನೀನೇ ಮಾಡು ಎಂದು ಸೊಸೆಯೊಂದಿಗೆ ಹೇಳುತ್ತಿದ್ದಾಳೆ. ಅಷ್ಟರಲ್ಲಿ ಸೊಸೆ
ಹೇಗಿರುತ್ತದೆ?
ಇಲ್ಲಿಗೆ ಬಂದ ಹೊಸತರಲ್ಲಿ ಮನೆ ಕೆಲಸವನ್ನೆಲ್ಲ ಚಕಚಕ ಮಾಡುತ್ತಿದ್ದರು. ನಿಮ್ಮ ಮಗ ಮನೆಯಿಂದ ಹೊರಗೆ ಹೋಗಿ ಎಂದು ಹೇಳಿದಾಗಲಿಂದ ನಿಮ್ಮ ಆರೋಗ್ಯ ಚೆನ್ನಾಗಿಲ್ಲ ಎಂದು ನೆಪ ಹೇಳುವುದಕ್ಕೆ ಶುರು ಮಾಡಿದ್ದೀರಿ. ಹಾಗೇನೂ ಇಲ್ಲಮ್ಮ, ನಿಜವಾಗಿಯೂ ನನ್ನ ಆರೋಗ್ಯ ಚೆನ್ನಾಗಿಲ್ಲ ಎಂದು ಹೇಳುತ್ತಲೇ ಅತ್ತೆ ಕಣ್ಣು ತಿರುಗಿ ಬಿದ್ದುಬಿಟ್ಟಳು. ಕೂಡಲೇ ಸೊಸೆ ತನ್ನ ಗಂಡನನ್ನು ಜೋರಾಗಿ ಕರೆದಳು. ಆ ಶಬ್ದಕ್ಕೆ ಮಾವ ಕೂಡ ಕೋಣೆಯಿಂದ ಓಡೋಡಿ ಬಂದನು. ಮಗ ಸ್ವಲ್ಪ ಹೊತ್ತಿನ ನಂತರ ನಿಧಾನವಾಗಿ ಬಂದನು. ತನ್ನ ಹೆಂಡತಿಯ ಸ್ಥಿತಿ ನೋಡಿದ ಆ ದೊಡ್ಡ ಮನುಷ್ಯ ಮಗನೊಂದಿಗೆ ಹೇಳುತ್ತಿದ್ದಾನೆ, ಮಗು ಕೂಡಲೇ ಆಂಬುಲೆನ್ಸ್ ಕರೆಸಿಕೊ, ನಿಮ್ಮ ಅಮ್ಮನನ್ನು ಬೇಗ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಎಂದನು. ಅಷ್ಟರಲ್ಲಿ ಮಗ ಹೇಳುತ್ತಿದ್ದಾನೆ, ಸ್ವಲ್ಪ ಕಣ್ಣು ತಿರುಗಿ ಬಿದ್ದುಬಿಟ್ಟರೆ ಏಕೆ ಹಾಗೆ ಕಿರುಚುತ್ತಿದ್ದೀರಿ? ಮುಖದ ಮೇಲೆ ಸ್ವಲ್ಪ ನೀರು ಚಿಮುಕಿಸಿ, ಅಮ್ಮನಿಗೆ ಎಚ್ಚರ ಬರುತ್ತದೆ, ನೀವು ಹೋಗಿ ಎಂದು ಹೇಳಿ ತನ್ನ ತಾಯಿಯ ಮುಖದ ಮೇಲೆ ನೀರು ಚಿಮುಕಿಸಿದನು. ಆದರೆ ತಾಯಿ ಎಚ್ಚರಕ್ಕೆ ಬರಲಿಲ್ಲ. ಅದನ್ನು ನೋಡಿದ ತಂದೆ ತುಂಬಾ ಗಾಬರಿಗೊಂಡನು. ಕೂಡಲೇ ಆಂಬುಲೆನ್ಸ್ ಕರೆಸಿದನು. ಹೌದು, ನನಗೇಕೋ ತುಂಬಾ ಭಯವಾಗುತ್ತಿದೆ ಎಂದು ಹೇಳಿದನು. ಆ ತಂದೆ ಅಪ್ಪ ಕರೆಸಿದ ತಕ್ಷಣ ಬರುವುದಕ್ಕೆ ಇದು ಏನಾದರೂ ಸಣ್ಣ ಊರು ಅಂದುಕೊಂಡಿದ್ದೀರಾ? ನಿಮಗೆ ಗೊತ್ತು ಇಲ್ಲಿ ಆಸ್ಪತ್ರೆ ಎಷ್ಟು ಖರ್ಚಾಗುತ್ತದೆ ಎಂದು. ಆಸ್ಪತ್ರೆಗೆ ಬಿಲ್ ಕಟ್ಟುವಷ್ಟರಲ್ಲಿ ನನ್ನ ಸಂಪಾದನೆಯೆಲ್ಲ ಮುಗಿದು ಹೋಗುತ್ತದೆ. ಮಗ ಹೇಳಿದ ಮಾತುಗಳನ್ನು ಕೇಳಿದ ನಂತರ ಆ ತಂದೆ ಕೂಡಲೇ ತನ್ನ ಹೆಂಡತಿಯನ್ನು ಎರಡು ಕೈಗಳಿಂದ ಎತ್ತಿಸಿಕೊಂಡು ಮನೆಯಿಂದ ಹೊರಟು ಹೋದನು. ಆದರೆ ಮಗ ಮಾತ್ರ ಹಾಗೆಯೇ ನಿಂತುಕೊಂಡನು. ಅಷ್ಟರಲ್ಲಿ ಸೊಸೆ ಹೇಳುತ್ತಿದ್ದಾಳೆ, ನಿಮ್ಮ ಅಪ್ಪ ಯಾವುದೋ ಕೋಟ್ಯಾಧಿಪತಿಯಂತೆ ನಿಮ್ಮ ಅಮ್ಮನನ್ನು ಕರೆದುಕೊಂಡು ಹೋಗುತ್ತಿದ್ದಾನೆ, ನೋಡೋಣ ಈ ಅಪ್ಪ ಯಾವ ಆಸ್ಪತ್ರೆಯಲ್ಲಿ ಸೇರಿಸುತ್ತಾನೋ, ಸಮಯ ರಾತ್ರಿ ಆಗುತ್ತಿದೆ. ಆದರೆ ತಂದೆಯ ಬಗ್ಗೆ ಆಗಲಿ ತಾಯಿಯ ಬಗ್ಗೆ ಆಗಲಿ ಯಾವುದೇ ಮಾಹಿತಿಯನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡದೆ ಇಬ್ಬರು ಮನೆಯಲ್ಲಿ ಮಲಗುತ್ತಾ ರಾತ್ರಿ ಸಮಯ ಆಗುವಷ್ಟರಲ್ಲಿ ಕಾಲಿಂಗ್ ಬೆಲ್ ಹೊಡೆದಿದ್ದರಿಂದ ಮಗ ಬಾಗಿಲು ತೆರೆದು ನೋಡಿದನು. ಎದುರಿಗೆ ನಿಂತಿದ್ದ ತನ್ನ ತಂದೆಯನ್ನು ನೋಡಿ, ಎಷ್ಟು ಹೊತ್ತಿಗೆ ಮನೆಗೆ ಬಂದಿರಿ? ಈಗ ನಿಮಗೆ ಸಮಯ ಸಿಕ್ಕಿತೇ, ಅಮ್ಮನನ್ನು ಸ್ಮಶಾನದಲ್ಲಿ ಬಿಟ್ಟು ಬಂದಿರಾ ಎಂದು ಮಗ ತಂದೆಯನ್ನು ಕೇಳಿದನು. ಮಗನ ಬಾಯಿಂದ ಇಂತಹ ಮಾತುಗಳನ್ನು ಕೇಳಿದ ಆ ತಂದೆ, ನೀನು ಇಂತಹ ಮಾತುಗಳನ್ನು ಹೇಗೆ ಮಾತನಾಡಬಲ್ಲೆ? ಮಕ್ಕಳಿಗಾಗಿ ತಂದೆ ತಾಯಿ ಏನಾದರೂ ಮಾಡುವುದಕ್ಕೆ ಸಿದ್ಧರಿರುತ್ತಾರೆ. ಆದರೆ ಮಕ್ಕಳ ಬಾಯಿಂದ ಇಂತಹ ಮಾತುಗಳನ್ನು ಕೇಳಿದಾಗ ಏಕೆ ಬದುಕಿದ್ದೇವೋ ಎಂದು ಅನಿಸುತ್ತದೆ. ಅಪ್ಪ, ನೀವು ಒಂದು ವಾರದ ನಂತರ ಹೋಗುತ್ತೀರಿ ಎಂದುಕೊಂಡಿದ್ದೆ. ಆದರೆ ಈಗ ಅಮ್ಮ ಈ ನಾಟಕವನ್ನು ಶುರು ಮಾಡಿದ್ದಾಳೆ. ನನಗೆ ಈಗ ಎಲ್ಲವೂ ಅರ್ಥವಾಯಿತು, ನೀವು ಇಲ್ಲೇ ಉಳಿದುಕೊಳ್ಳುವುದಕ್ಕೆ ಎಷ್ಟಕ್ಕಾದರೂ ಸಿದ್ಧರಾಗುತ್ತೀರಿ ಎಂದು. ಆದ್ದರಿಂದ ನಿಮ್ಮನ್ನು ಇಲ್ಲಿ ಒಂದು ವಾರ ದಿನಗಳಲ್ಲ ಬಿಡಿ, ಒಂದು ಸೆಕೆಂಡ್ ಕೂಡ ನಮ್ಮ ಮನೆಯಲ್ಲಿ ಇರಲು ಬಿಡುವುದಿಲ್ಲ. ಇಗೋ ನಿನ್ನ ಸಾಮಾನುಗಳನ್ನೆಲ್ಲ ಸೂಟ್ ಕೇಸ್ನಲ್ಲಿ ಜೋಡಿಸಿದ್ದೇನೆ, ಇಲ್ಲಿಂದ ಹೊರಟು ಹೋಗಿ ಎಂದು ಹೇಳಿದನು ಮಗ. ಸಾವು ಬದುಕಿನ ನಡುವೆ ನಿಮ್ಮ ಅಪ್ಪ ಅಮ್ಮ ಆಸ್ಪತ್ರೆಯಲ್ಲಿ ಇದ್ದರೆ ಅಮ್ಮ ಹೇಗಿದ್ದಾಳೆ ಎಂದು ಕೇಳುವುದನ್ನು ಬಿಟ್ಟು ಅಮ್ಮ ನಾಟಕ ಮಾಡುತ್ತಿದ್ದಾಳೆ ಎಂದು ಹೇಳುತ್ತಿದ್ದೀಯಾ? ನಿಮ್ಮ ಅಮ್ಮನಿಗೆ ಬೆಳಿಗ್ಗೆ ಹೃದಯಾಘಾತ ಬಂದಿದೆ, ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗದೇ ಇದ್ದರೆ ಇಂದು ನಿನ್ನ ತಾಯಿಯನ್ನು ಕಳೆದುಕೊಳ್ಳುತ್ತಿದ್ದೆ. ಬೆಳಿಗ್ಗೆ ಕೂಡ ನಿಮ್ಮ ಅಮ್ಮನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕು ಎಂದು ಹೇಳಿದಾಗ ನೀನು ಹಣದ ಬಗ್ಗೆ ಮಾತನಾಡಿದೆ. ಆಗ ಮಗ ತಂದೆಯೊಂದಿಗೆ ಈ ರೀತಿ ಹೇಳುತ್ತಾನೆ, ನಿಜವಾಗಿಯೂ ಅಮ್ಮ ಮರಣ ಹೊಂದಿದ್ದರೆ ನನ್ನ ತಲೆಯ ಮೇಲಿನ ಒಂದು ದೊಡ್ಡ ಭಾರ ಕಡಿಮೆಯಾಗಿರುತ್ತಿತ್ತು ಅಲ್ಲವೇ ಎಂದು ಹೇಳಿದನು ಮಗ. ಆದರೂ ಬದುಕಿದ್ದು ನೀವೇನು ಮಾಡುತ್ತೀರಿ? ಇಬ್ಬರೂ ನನ್ನ ತಲೆಯ ಮೇಲೆ ಭಾರಗಳಾಗಿ ಬದಲಾಗಿದ್ದೀರಿ ಅಲ್ಲವೇ? ಆಗ ಒಬ್ಬರಿಂದ ನನಗೆ ವಿಮೋಚನೆ ಸಿಗುತ್ತಿತ್ತು ಅಲ್ಲವೇ ಎಂದು ಮಗ ತಂದೆಯೊಂದಿಗೆ ಹೇಳುತ್ತಾನೆ. ಆ ಮಾತುಗಳನ್ನು ಕೇಳಿದ ತಂದೆ ಮಗನ ಕೈಯಲ್ಲಿದ್ದ ತನ್ನ ಸೂಟ್ ಕೇಸ್ ತೆಗೆದುಕೊಂಡು, ತುಂಬಾ ಚೆನ್ನಾಗಿ ಬುದ್ಧಿ ಹೇಳಿದ ಮಗು, ಈ ದಿನದ ನಂತರ ಜೀವನದ ಕಥೆಯಿಂದ ತಿಳಿದುಕೊಳ್ಳಬೇಕಾದ್ದು ಏನೆಂದರೆ, ತಂದೆ ತಾಯಿ ಮಕ್ಕಳು ದೊಡ್ಡವರಾಗುವಂತೆ ಮಾಡುತ್ತಾ ಅವರ ವೃದ್ಧಾಪ್ಯಕ್ಕೋಸ್ಕರ ಕೂಡ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಮಕ್ಕಳು ಜೀವಂತವಾಗಿ ತಂದೆ ತಾಯಿಗಳನ್ನು ಕೊಲ್ಲುತ್ತಾರೆ. ಈಗಲೇ ಹೋಗುತ್ತೇನೆ, ಆದರೆ ಒಂದು ನೆನಪಿಟ್ಟುಕೋ, ನೀನು ನನ್ನನ್ನು ಅವಮಾನಿಸಿದ ರೀತಿ ಲೆಕ್ಕ ಹಾಕಿ ನಿನಗೆ ತೀರಿಸದೇ ಇದ್ದರೆ ನಿನ್ನ ತಂದೆಯಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದನು ಆ ತಂದೆ. ಆ ನಂತರ 20 ದಿನಗಳವರೆಗೆ ಗಂಡ ಆಸ್ಪತ್ರೆ ಹೊರಗೆ ಇದ್ದು ತನ್ನ ಹೆಂಡತಿಗೆ ಚಿಕಿತ್ಸೆ ಕೊಡಿಸಿದನು. ಆ ನಂತರ ಹೆಂಡತಿಯ ಆರೋಗ್ಯ ಸುಧಾರಿಸಿದ ನಂತರ ಇಬ್ಬರೂ ಊರಿಗೆ ಹೊರಟು ಬಂದರು. ಮಗ ಮಾಡಿದ ಅವಮಾನದ ಬಗ್ಗೆ ನೆನಪಿಸಿಕೊಳ್ಳುತ್ತಾ ತಂದೆ ಮನಸ್ಸಿನಲ್ಲಿ ದುಃಖ ಪಡುತ್ತಿದ್ದನು. ಆದರೆ ಈ ವಿಷಯಗಳೇನೂ ಕೂಡ ತನ್ನ ಹೆಂಡತಿಗೆ ತಿಳಿಯಲು ಬಿಡಲಿಲ್ಲ. ಆದರೆ ತಂದೆ ತನ್ನ ಮಗನಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಬೇಕು ಎಂದು ನಿರ್ಧರಿಸಿದನು. ಅಷ್ಟರಲ್ಲಿ ಹೆಂಡತಿ, ಏಕಪ್ಪ ಅಷ್ಟು ಯೋಚನೆ ಮಾಡುತ್ತಿದ್ದೀರಿ ಎಂದು ಕರೆದ ಕರೆಯಿಂದ ವರ್ತಮಾನಕ್ಕೆ ಬಂದನು. ತಂದೆ, ಕೃಷಿ ಭೂಮಿಯನ್ನು ಮಾರಿದರೆ ಬಂದ ಹಣದಿಂದ ನಿಮ್ಮ ಅಮ್ಮನಿಗೆ ಚಿಕಿತ್ಸೆ ಕೊಡಿಸುವುದಕ್ಕೆ ಆ ಹಣವನ್ನೆಲ್ಲ ಖರ್ಚು ಮಾಡಿಬಿಟ್ಟೆನು. ಆ ನಂತರ ಉಳಿದ ಹಣದಿಂದ ಒಂದು ಪ್ಲಾಟ್ ಕೊಂಡುಕೊಂಡೆನು ಎಂದು ಈ ವಿಷಯದ ಬಗ್ಗೆ ಹೇಳುವುದಕ್ಕೆ ನಿಮ್ಮ ಮನೆಗೆ ಬಂದೆನು. ಆದರೆ ಅಮ್ಮನ ಬಗ್ಗೆ ನೀನು ಮಾತನಾಡಿದ ಮಾತುಗಳು, ವರ್ತನೆ ನನಗೆ ಇಷ್ಟವಾಗದ ಕಾರಣ ನಿನಗೆ ಈ ವಿಷಯದ ಬಗ್ಗೆ ಹೇಳದೆ ಬಂದೆನು. ಇಲ್ಲದಿದ್ದರೆ ಇಂದು ಈ ಪ್ಲಾಟ್ ನಿನ್ನ ಹೆಸರಿನಲ್ಲಿಯೇ ಇರುತ್ತಿತ್ತು. ಆದರೆ ಈಗಲೂ ಕೂಡ ಈ ಪ್ಲಾಟ್ ಪಡೆದುಕೊಳ್ಳಬಹುದು. ಆದರೆ ಅದಕ್ಕೊಂದು ಷರತ್ತು, ನೀನು ಆ ಷರತ್ತಿಗೆ ಒಪ್ಪಿಕೊಂಡರೆ ಈ ಪ್ಲಾಟ್ ನಿನಗೆ ಕೊಡುತ್ತೇನೆ ಎಂದು ಆ ತಂದೆ ಮಗನಿಗೆ ಹೇಳಿದನು. ಆಶ್ಚರ್ಯಕರವಾಗಿ ಕೇಳುತ್ತಿದ್ದಾನೆ ಆ ಮಗ, ಆ ಷರತ್ತು ಏನು ಅಪ್ಪ ಎಂದು ಕೇಳಿದನು. ನೀನು ನಿನ್ನ ಹೆಂಡತಿ ಇಲ್ಲೇ 6 ತಿಂಗಳವರೆಗೆ ಇದ್ದು ನಮ್ಮ ಸೇವೆ ಮಾಡಬೇಕು. ಅದು ಕೂಡ ಇಂತಹ ವೇತನವನ್ನು ಆಶಿಸದೆ ನೀನು ನಮ್ಮ ಸೇವೆ ಮಾಡಿದರೆ ಆಗ ಈ ಪ್ಲಾಟನ್ನು ನಾನು ನಿಮ್ಮಿಬ್ಬರ ಹೆಸರಿನಲ್ಲಿ ಬದಲಾಯಿಸುತ್ತೇನೆ. ನಂತರ ನಾವು ನಮ್ಮ ಊರಿಗೆ ಹೊರಟು ಹೋಗುತ್ತೇವೆ ಎಂದು ಹೇಳಿದನು. ಆ ತಂದೆ ನಿಜ ಹೇಳಬೇಕು ಎಂದರೆ ನನಗೆ ನಮ್ಮ ಊರಿನಲ್ಲಿ ಇರುವುದೇ ಇಷ್ಟ ಎಂದನು ಆ ತಂದೆ. ಏನು 6 ತಿಂಗಳು ಎಂದು ಆಶ್ಚರ್ಯದಿಂದ ಕೇಳಿದನು ಆ ಮಗ. ಅಷ್ಟರಲ್ಲಿ ಸೊಸೆ ಹೇಳುತ್ತಿದ್ದಾಳೆ, 6 ತಿಂಗಳು ನಾವು ನಿಮಗೆ ಸೇವೆ ಮಾಡುತ್ತೇವೆ ಮಾವನವರೇ ಎಂದು ತನ್ನ ಗಂಡನನ್ನು ಪಕ್ಕದಲ್ಲಿರುವ ಕೋಣೆಗೆ ಕರೆದುಕೊಂಡು ಹೋಗಿ, ನಿಮಗೇನಾದರೂ ಮತಿ ತಪ್ಪಿದೆಯೇ ಏನು? ಈ ಪ್ಲಾಟ್ ಬೆಲೆ ಕೋಟಿ ರೂಪಾಯಿ ಆದರೂ ಇರುತ್ತದೆ. ಸರಿ, ನೀನು ಹೇಳಿದ ಹಾಗೆ ಮಾಡೋಣ ಎಂದು ಇಬ್ಬರೂ ಕೋಣೆಯಿಂದ ಹೊರಗೆ ಬಂದು, ಆದರೆ ಅಪ್ಪ ನೀವು 6 ತಿಂಗಳ ನಂತರ ಈ ಪ್ಲಾಟ್ ನನ್ನ ಹೆಸರಿನಲ್ಲಿ ಬರೆಯುತ್ತೀರಿ ಅಲ್ಲವೇ ಎಂದು ಕೇಳಿದನು. ಮಗ, ನಾನು ಮಾತಿನ ಮೇಲೆ ನಿಲ್ಲುತ್ತೇನೆ, ಆದರೆ ನಂಬಿಕೆಗೋಸ್ಕರ ನಿನಗೆ ಮನೆ ಕಾಗದಗಳನ್ನು ಕೊಡುತ್ತಿದ್ದೇನೆ. ಈಗ ಹೇಳು, ಹೇಳಿದ ಷರತ್ತಿಗೆ ತಯಾರಾಗುತ್ತಿದ್ದೀಯಾ ಎಂದು ಕೇಳುತ್ತಾನೆ ತಂದೆ. ಆಗ ಮಗ ಹೇಳುತ್ತಿದ್ದಾನೆ, ಸರಿ ಅಪ್ಪ, ಉದ್ಯೋಗ ಬಿಟ್ಟು ನಿಮಗೆ ಸೇವೆ ಮಾಡುತ್ತೇನೆ ಎಂದು ಒಪ್ಪಿಕೊಂಡು ಮಗ ಸೊಸೆ ಅವರ ಮನೆಯನ್ನು ಕೂಡ ಮಾರಿ ಆ ಹಣದಿಂದ ತಿಂಗಳ ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುತ್ತಾ 6 ತಿಂಗಳವರೆಗೆ ತಂದೆ ತಾಯಿಯನ್ನು ಕಾರಿನಿಂದ ನೆಲದ ಮೇಲೆ ಇಳಿಯದಂತೆ ನೋಡಿಕೊಳ್ಳುತ್ತಿದ್ದಾರೆ. 6 ತಿಂಗಳು ಕಳೆದ ನಂತರ ಮಗ ತನಗೆ ಈ ಪ್ಲಾಟ್ ಸಿಗುತ್ತದೆ ಎಂದು ಸಂತೋಷದಿಂದ ನೆಲದ ಮೇಲೆ ನಿಲ್ಲದಂತೆ ಇದ್ದಾನೆ. ಅಷ್ಟರಲ್ಲಿ ತಂದೆಯ ಕಡೆಯ ವಕೀಲರು ಬಂದು ಮಗನಿಗೆ ಕಾಗದಗಳನ್ನು ಕೊಟ್ಟರು. ಆಗ ತಂದೆ ಹೇಳುತ್ತಿದ್ದಾನೆ, ಮಗು, ನಾವು ಹೋಗುವ ಮೊದಲು ನಿನಗೊಂದು ಮಾತು ಹೇಳುತ್ತಿದ್ದೇನೆ. ನೀನು ಹೋಗಿ ನಮ್ಮ ಮನೆಗೆ ಬಣ್ಣ ಹಾಕಿಸಿಕೋ ಎಂದು ಹೇಳಿದನು. ತುಂಬಾ ವರ್ಷಗಳ ಹಿಂದೆ ಬಣ್ಣ ಹಾಕಿಸಿದ್ದೆನಲ್ಲವೇ, ಆ ಬಣ್ಣ ಕೂಡ ಮಾಸಿದಂತೆ ಆಗಿ ನೀನು ಮನೆಗೆ ಹೋಗುವಾಗ ಬಣ್ಣ ಹಾಕಿಸಿಕೋ ಎಂದು ಹೇಳಿದನು. ಈ ಮನೆಯ ಬಗ್ಗೆ ಮಾತನಾಡುತ್ತಿದ್ದೀರಾ ಅಪ್ಪ ಎಂದು ಕೇಳಿದನು ಮಗ. ಹಾಗೆಯೇ ನೀವು ಈ ಪ್ಲಾಟ್ ಹೊಸದಾಗಿ ಕೊಂಡುಕೊಂಡಿದ್ದೀರಲ್ಲ, ಈ ಬಣ್ಣಗಳೆಲ್ಲ ಹೊಸದಾಗಿಯೇ ಇದೆ. ಅಷ್ಟರಲ್ಲಿ ತಂದೆ ಹೇಳುತ್ತಿದ್ದಾನೆ, ಅಯ್ಯೋ, ಈ ಕಾಗದಗಳಲ್ಲಿ ಇರುವುದನ್ನು ನೀನು ಸಂತೋಷದಲ್ಲಿ ನೋಡಲಿಲ್ಲವೇನೋ? ಊರಿನಲ್ಲಿರುವ ಮನೆ ನಿನ್ನ ಹೆಸರಿನಲ್ಲಿ ಬರೆದಿದ್ದೇನೆ. ನನಗಿರುವುದು ಆ ಊರಿನಲ್ಲಿರುವ ಮನೆ ಮಾತ್ರ. ಇನ್ನು ಈ ಪ್ಲಾಟ್ ಬಗ್ಗೆ ಹೇಳುವುದಾದರೆ, ಈ ಪ್ಲಾಟನ್ನು 6 ತಿಂಗಳಿಗಾಗಿ ಬಾಡಿಗೆಗೆ ತೆಗೆದುಕೊಂಡಿದ್ದೇನೆ. ನಗರದಲ್ಲಿ ವಾಸಿಸುತ್ತಿದ್ದೇನೆ ಎಂಬ ಅಹಂಕಾರದಿಂದ ತಂದೆ ತಾಯಿಗಳನ್ನು ದಾರುಣವಾಗಿ ಅವಮಾನಿಸಿದೆ. ನಿನ್ನ ಅಹಂಕಾರವನ್ನು ಸಹಿಸಲಾಗದೆ ಈ ರೀತಿ ಮಾಡಿದೆನು. ಈಗ ನೀವು ಊರಿನಲ್ಲಿ ವಾಸಿಸುವುದು ಬಿಟ್ಟರೆ ನಿನಗೆ ಬೇರೆ ದಾರಿಯಿಲ್ಲ ಎಂದು ಹೇಳಿದನು ತಂದೆ. ಆಗ ಮಗ ಕೂಡಲೇ ತಂದೆಯ ಕಾಲಿಗೆ ಬಿದ್ದು ಈ ರೀತಿ ಹೇಳುತ್ತಿದ್ದಾನೆ, ಅಪ್ಪ, ನೀವು ನನಗೆ ತುಂಬಾ ಚೆನ್ನಾಗಿ ಬುದ್ಧಿ ಕಲಿಸಿದ್ದೀರಿ. ಆದರೆ ನಿಮ್ಮ ಬಗ್ಗೆ ವರ್ತಿಸಿದ ರೀತಿಗೂ ನಾನು ಹಾಗೆ ವರ್ತಿಸಬಾರದಿತ್ತು ಎಂದು ತಂದೆಯೊಂದಿಗೆ ಹೇಳಿ ಮಗ ತುಂಬಾ ದುಃಖಪಟ್ಟನು. ಏಕೆಂದರೆ ಮಗ ಸೊಸೆ ಅತ್ತೆ ಮಾವನವರೊಂದಿಗೆ ಅವರ ಬಳಿಯೇ ಇರುವುದರಿಂದ ಅವರ ಮಧ್ಯೆ ಬಾಂಧವ್ಯ ಚೆನ್ನಾಗಿ ಬೆಳೆದು ಹೋಯಿತು. ಅವರು ಕೂಡ ತಂದೆ ತಾಯಿಗಳಿಗೆ ಸೇವೆ ಮಾಡುತ್ತಿದ್ದೇವೆ, ಪ್ಲಾಟ್ ಸಿಗುತ್ತದೆ ಎಂದು ಆಸೆಯಿಂದ ಇದ್ದರು. ಆದರೆ ಅವರೆಲ್ಲರೂ ಒಟ್ಟಿಗೆ ಇರುವುದರಿಂದ ಒಬ್ಬರಿಗೊಬ್ಬರಿಗೆ ಮಧ್ಯೆ ಬಾಂಧವ್ಯ ಬೆಳೆದು ಹೋಯಿತು. ಆಗ ಮಗ ಹೇಳುತ್ತಿದ್ದಾನೆ, ನಿಮ್ಮ ಬಗ್ಗೆ ವರ್ತಿಸಿದ ವರ್ತನೆಗೆ ಕ್ಷಮಿಸಿ ಎಂದು ತಂದೆ ತಾಯಿಯ ಕಾಲಿಗೆ ಬಿದ್ದು ಕೇಳಿದನು. ಮಗ ಸೊಸೆ ಕೂಡ ಅತ್ತೆ ಮಾವಂದಿರನ್ನು ತುಂಬಾ ಜಾಗರೂಕತೆಯಿಂದ ನೋಡಿಕೊಳ್ಳುವುದಕ್ಕೆ ಶುರುಮಾಡಿದರು. ಎಲ್ಲರೂ ಸೇರಿ ಅವರ ಊರಿಗೆ ಹೋಗಿ ಅವರ ಊರಿನಲ್ಲಿಯೇ ಸಂತೋಷದಿಂದ ಇರಲು ಶುರುಮಾಡಿದರು. ಏಕೆಂದರೆ ತನ್ನ ತಂದೆ ಯಾವ ರೀತಿ ಕಷ್ಟಪಟ್ಟು ಓದಿಸಿದರು, ಉದ್ಯೋಗ ಸಿಗುವುದಕ್ಕೆ ಕಾರಣರಾದರು ಎಂಬುದು ಮಗನಿಗೆ ಅರ್ಥವಾಯಿತು. ತಂದೆ ತಾಯಿಯ ಬಗ್ಗೆ ತಾನು ಮಾಡಿದ ಕೆಟ್ಟ ಕೆಲಸಗಳ ಬಗ್ಗೆ ಮಗನಿಗೆ ಪಶ್ಚಾತ್ತಾಪವಾಯಿತು. ಮಗ ಮತ್ತು ಸೊಸೆ ಇಬ್ಬರೂ ಅತ್ತೆ ಮಾವಂದಿರನ್ನು ತಂದೆ ತಾಯಿಯಂತೆ ನೋಡಿಕೊಳ್ಳಲು ಶುರುಮಾಡಿದರು. ತಂದೆ ತಾಯಿಯನ್ನು ಗೌರವಿಸುವುದು ನಮ್ಮ ಕರ್ತವ್ಯ. ಅವರು ನಮ್ಮನ್ನು ಚಿಕ್ಕಂದಿನಲ್ಲಿ ನೋಡಿಕೊಂಡಂತೆ ನಾವು ಅವರನ್ನು ಕೊನೆಯ ಹಂತದಲ್ಲಿ ಪ್ರೀತಿಯಿಂದ ನೋಡಿಕೊಳ್ಳಬೇಕು. ಏಕೆಂದರೆ ನಮ್ಮ ಮಕ್ಕಳು ನಾವು ಮಾಡುವ ಕೆಲಸಗಳನ್ನು ಕಲಿಯುತ್ತಾರೆ. ತಂದೆ ತಾಯಿಯ ಪ್ರೀತಿಗೆ ಗೌರವ ಕೊಡಿ, ಅವರೊಂದಿಗೆ ಗೌರವದಿಂದ ವರ್ತಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಹೊಸ ವಿಡಿಯೋ ನಿಮಗೆ ತಕ್ಷಣ ಸಿಗಬೇಕೆಂದರೆ ನಮ್ಮ Katha Sala channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ.